ಹಾಯ್ ಹಲೋ ನಮಸ್ಕಾರ, Sowmya Channel Official ಗೆ ಸ್ವಾಗತ. ನಾನಿವತ್ತು ಮಡಿಕೇರಿಯಿಂದ ಎಂಟು ಕಿಲೋಮೀಟರ್ ದೂರದಲ್ಲಿರೋಂಥ Mercara Gold Estate ನಲ್ಲಿದ್ದೀನಿ. ತುಂಬ ಸುಂದರವಾದಂಥ coffee estate ಇದಾಗಿದ್ದು, ಇಲ್ಲಿ ಮೂರು ಥರದ್ದು ಕಾಫಿ ಬೆಳೀತಾರೆ. ಅದ್ರ ಜೊತೆಗೆ ಎಲ್ಲ ಥರದ ಸ್ಪೈಸಸ್ಗಳು ಕೂಡ ಬೆಳೀತಾರೆ. ಇಲ್ಲಿ ಬೆಳೆಯುವಂಥ ಕಾಫಿ ಮತ್ತು ಸ್ಪೈಸಸ್ನ ಪ್ಯಾಕ್ ಮಾಡಿಬಿಟ್ಟು ಮಾರಾಟ ಮಾಡೋದ್ರ ಮೂಲಕ ಇಲ್ಲಿಗೆ ಬರುವಂಥ ಗ್ರಾಹಕರು ಕೂರ್ಗ್ ಸ್ಪೆಷಲ್ ಸ್ಪೈಸಸ್ ಮತ್ತು ಕಾಫಿನ ಸವಿಯೋ ರೀತಿ ಮಾಡಿದ್ದಾರೆ. ನಾವೀಗ Mercara Gold Estate ಒಳಗಡೆ ಹೋಗ್ತಿದ್ದೀವಿ. ನಾವು ಇಲ್ಲಿಗೆ ಬರೋ ಅಷ್ಟರಲ್ಲಿ ತುಂಬ ಜನ ಬಂದಿದ್ರು. ಆಚೆ ನೀವು ನೋಡಿದ್ರಲ್ವ, ತುಂಬಾ ಗಾಡಿಗಳಿತ್ತು. ಸುಮಾರು ಹನ್ನೆರಡು ಎಕರೆಯಲ್ಲಿರುವಂಥ coffee estate ಇದಾಗಿದ್ದು, ಇದನ್ನ ಸಾವಿರದ ಒಂಬೈನೂರ ತೊಂಬತ್ತೆಂಟರಲ್ಲಿ Mercara Gold Estate ನವರು ಪರ್ಚೇಸ್ ಮಾಡ್ತಾರೆ. ಅಂದರೆ ಇಪ್ಪತ್ತೇಳು ವರ್ಷಗಳ ಹಿಂದೆ ಈ ಪ ಪ್ಲಾಂಟೇಶನ್ನ ಪರ್ಚೇಸ್ ಮಾಡ್ತಾರೆ. ಇತ್ತೀಚೆಗೆ ಅಂದರೆ ಸುಮಾರು ಒಂಬತ್ತು ವರ್ಷದಿಂದ ಇಲ್ಲಿ ಎಸ್ಟೇಟ್ ಟೂರ್ ಕೂಡ ಕಂಡಕ್ಟ್ ಮಾಡ್ತಾರೆ. ಕಾಫಿ ಎಸ್ಟೇಟ್ ಟೂರ್ನ ಕಂಡಕ್ಟ್ ಮಾಡೋದಕ್ಕೆ ಎಕ್ಸ್ಪೀರಿಯನ್ಸ್ ಇರೋ ಸ್ಟಾಫ್ಗಳನ್ನ ಕೂಡ ಅಪಾಯಿಂಟ್ ಮಾಡಿದ್ದಾರೆ. ಸ್ಟಾಫ್ಗಳು ಇಂಗ್ಲೀಷ್ ಮತ್ತು ಕನ್ನಡ ಎರಡು ಭಾಷೆನಲ್ಲೂ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತಾರೆ. ಇಲ್ಲಿ ಕಾಫಿ ಮತ್ತು ಸ್ಪೈಸಸ್ನ ಬೆಳೆಯೋದ್ರ ಜೊತೆಗೆ ಚಾಕ್ಲೇಟ್ ಕೂಡ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ಹಾಗೆ ಸ್ವಲ್ಪ ಮುಂದೆ ಹೋದರೆ ಅಲ್ಲಿ ನೀವು ಮ್ಯೂಸಿಯಂ ಕೂಡ ನೋಡ್ಬೋದು. ಮ್ಯೂಸಿಯಂನಲ್ಲಿ ಕಾಫಿಯ ಇತಿಹಾಸ ಮತ್ತು ಪ್ರಾಡಕ್ಟ್ಸ್ ಬಗ್ಗೆ ಮಾಹಿತಿ ಕೊಡ್ತಾರೆ. coffee estate ಅಂದರೆ ಸಾಮಾನ್ಯವಾಗಿ ಎಲ್ರಿಗೂ ಗೊತ್ತಿರುತ್ತೆ, ಕಾಡು ರೀತಿಯೇ ಇರುತ್ತೆ. ಇಲ್ಲಿಗೆ ಬರಬೇಕು ಅಂದರೆ ನೀವು ಗೂಗಲ್ ಮ್ಯಾಪ್ ಹಾಕೊಂಡು ಬಂದರೆ ತುಂಬಾ ಈಸಿಯಾಗಿ ಇಲ್ಲಿಗೆ ಬಂದು ತಲುಪ್ತೀರಾ. ಗೇಟಿಂದ ಸ್ವಲ್ಪ ಮುಂದೆ ಬಂದರೆ ಕೆಫೆ ಕೂಡ ನೋಡ್ತೀರಾ. ಕೆಫೆನಲ್ಲಿ ನಿಮಗೆ ಕೂರ್ಗ್ ಸ್ಪೆಷಲ್ ವೆಜ್ ಮತ್ತು ನಾನ್ ವೆಜ್ ಫುಡ್ ಕೂಡ ಸಿಗುತ್ತೆ. ಹಾಗೆಯೇ ಕಾಫಿ ಕೂಡ ರೆಡಿ ಮಾಡಿಕೊಡ್ತಾರೆ ಇಲ್ಲಿ ನಿಮಗೆ. ಇಲ್ಲಿ ನೋಡಿ, ಇಲ್ಲೇ ಕಾಫಿ ರೆಡಿ ಮಾಡೋದು. ಒಳಗಡೆ ನಿಮಗೆ ಫುಡ್ ಸಿಗುತ್ತೆ. ನೋಡಿ, ಫುಲ್ ಕೆಫೆ ಥರ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡಿ, ನಾವು ಹೋಗೋಷ್ಟರಲ್ಲಿ ತುಂಬ ಜನ ಇದ್ದರು. ಹಾಗೆಯೇ ಕೆಫೆ ಎಂಟ್ರಿ ಆದ ತಕ್ಷಣ ಇಲ್ಲೊಬ್ರು ಕೂತಿರ್ತಾರೆ. ಅವರು ಎಸ್ಟೇಟ್ ಟೂರ್ ಬಗ್ಗೆ ಮಾಹಿತಿ ಕೊಡ್ತಾರೆ. ಅಂದರೆ ಎಷ್ಟು ಅಮೌಂಟ್ ಇರುತ್ತೆ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಟ್ಬಿಟ್ಟು ಸ್ವಲ್ಪ ಜನ ಆದಮೇಲೆ ಎಸ್ಟೇಟ್ ಟೂರ್ಗೆ ಅವರೇನೆ ಕರ್ಕೊಂಡು ಹೋಗ್ತಾರೆ. ನಾವು ಹೋದಾಗ ಎಸ್ಟೇಟ್ ಟೂರ್ ಬಗ್ಗೆ ಡೀಟೇಲ್ಸ್ ಕೊಟ್ಟಿದ್ದು ಮಂಜುನಾಥ್ ಅಂತ. ಅವರೇನೆ ಎಸ್ಟೇಟ್ ಟೂರ್ ಕೂಡ ಮಾಡಿಸಿದ್ರು. ಎಸ್ಟೇಟ್ ಟೂರ್ ಎಲ್ಲ ಮುಗಿದ ನಂತರ ಕಾಂಪ್ಲಿಮೆಂಟ್ರಿಯಾಗಿ ಎಲ್ರಿಗೂ ಒಂದು ಕಪ್ ಕಾಫಿ ಕೂಡ ಕೊಡ್ತಾರೆ. ಕೆಫೆನಲ್ಲಿ ಒಳಗಡೆ ಬಂದರೆ ಕಾಫಿ, ಸ್ಪೈಸಸ್, ಉಪ್ಪಿನಕಾಯಿ, ಜೇನುತುಪ್ಪ, ಹೋಮ್ಮೇಡ್ ವೈನ್, ಹಾಗೆಯೇ ತುಂಬಾ ಐಟಮ್ ಸಿಗುತ್ತೆ. ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಸಂಜೆ ಆರು ಗಂಟೆವರೆಗೂ ಇಲ್ಲಿಗೆ ಬರೋ ಅಂಥ ವಿಸಿಟರ್ಸ್ಗೆ ನೋಡೋದಕ್ಕೆ ಅವಕಾಶ ಇರುತ್ತೆ. ಹಾಗೆಯೇ ವಾರದ ಏಳು ದಿನನೂ ಕೂಡ ಓಪನ್ ಇರುತ್ತೆ.
coffee estate ಟೂರ್ಗೆ ಅಂತ ಹೊರಟಿದ್ದೀವಿ. ಸ್ಟಾರ್ಟಿಂಗ್ ನಾವು ಬಂದಾಗ ಗೇಟ್ ಇರುತ್ತಲ್ವ, ಅಲ್ಲೇ ಲೆಫ್ಟ್ ತಗೊಂಡ್ರೆ coffee estate ಟೂರ್ ಸ್ಟಾರ್ಟ್ ಆಗುತ್ತೆ. ಎಸ್ಟೇಟ್ ಟೂರ್ನ ವಿಸಿಟ್ ಮಾಡೋದಕ್ಕೆ ದೊಡ್ಡವರಿಗೆ ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ನೀವೇನಾದರೂ ರೋಸ್ಟಿಂಗ್ ಮತ್ತು ಮ್ಯೂಸಿಯಂ ಮಾತ್ರ ನೋಡ್ತೀರಾ ಅಂದರೆ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಾಗೆಯೇ ಆರರಿಂದ ಹನ್ನೆರಡು ವರ್ಷ ಮೇಲ್ಪಟ್ಟಂಥ ಮಕ್ಕಳಿಗೆ ನೂರೈವತ್ತು ರೂಪಾಯಿ ತಗೋತಾರೆ. ಆರು ವರ್ಷ ಇರುತ್ತಲ್ವ, ಅದರಿಂದ ಒಳಗಡೆ ಇರೋ ಮಕ್ಕಳಿಗೆ ಯಾವುದೇ ಚಾರ್ಜ್ ಕೂಡ ಇರಲ್ಲ. ನಾವು ಎಸ್ಟೇಟ್ ಟೂರ್ಗೆ ಅಂತ ಹೋದಾಗ ನಮ್ಮ ಟೀಮ್ನಲ್ಲಿ ಎಂಟು ಜನ ಇದ್ದರು. ನಮ್ಮ ಫ್ಯಾಮಿಲಿನಲ್ಲಿ ಮೂರು ಜನ ಇದ್ವಿ ನಾವು. ಎಸ್ಟೇಟ್ ಟೂರ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋದಕ್ಕೆ ಹೇಳ್ತಾರೆ. ಇಲ್ಲಿ ಮರದ ಹಲಗೆಗಳಿಂದ ಕೂತ್ಕೊಳ್ಳೋದಕ್ಕೆ ಅಂತ ವ್ಯವಸ್ಥೆ ಮಾಡಿದ್ದಾರೆ. ಇಲ್ಲೇನೆ ಕೂತ್ಕೋಬೇಕಾಗುತ್ತೆ. ಕೂತ್ಕೊಂಡಾದ ನಂತರ ಒಂದು ಹತ್ತು ನಿಮಿಷ ಟೂರ್ ಬಗ್ಗೆ ಮಾಹಿತಿ ನೀಡ್ತಾರೆ. ಆಮೇಲೆ ಇಲ್ಲಿಂದ ಮುಂದೆ ಹೋಗ್ಬೇಕಾಗತ್ತೆ.
Three type global level. One is Liberica, Arabica, Robusta. How long it will take? Seed to germination and bearing the fruit, four to five years. Hill station very important, coastal area, high altitude place we can grow.
ಆಗಲೇ ಹೇಳ್ದಾಗೆ ನಮಗೆ ಟೂರ್ ಕಂಡಕ್ಟ್ ಮಾಡೋದಕ್ಕೆ ಅಂತ ಬಂದಿದ್ರಲ್ವಾ, ಇವ್ರ ಹೆಸರು ಮಂಜುನಾಥ್ ಅಂತ. ಇವರು ಎಕ್ಸ್ಪ್ಲೇನ್ ಮಾಡಿದರು ಇಲ್ಲಿ ಕೂರಿಸ್ಕೊಂಡು ಸ್ವಲ್ಪ. ಆದರೆ ಫುಲ್ ವಿಡಿಯೋನ ಅವ್ರು ಎಕ್ಸ್ಪ್ಲೇನ್ ಮಾಡೋದನ್ನು ಹಾಕೋದಕ್ಕಾಗಲ್ಲ, ಇಲ್ಲಿ ಕಂಪನಿಯಿಂದ ಪರ್ಮಿಷನ್ ತೊಗೋಬೇಕಾಗುತ್ತೆ ಅವ್ರು ಮಾತಾಡೋದನ್ನೆಲ್ಲ ಹಾಕಬೇಕು ಅಂದರೆ. ಹಾಗಾಗಿ ನಾನು ಅವ್ರು ಮಾತಾಡೋದನ್ನು ಫುಲ್ ಹಾಕಿಲ್ಲ, ಸ್ವಲ್ಪ ಮಾತ್ರ ಹಾಕಿದೆ. ಅವ್ರು ಹೇಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಅನ್ನೋದು ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಅಷ್ಟೇ. ಎಸ್ಟೇಟ್ ಟೂರ್ನಲ್ಲಿ ಕನ್ನಡ ಮತ್ತು ಇಂಗ್ಲೀಷ್ ಎರಡೂ ಭಾಷೆನಲ್ಲೂ ಮಾಹಿತಿ ಕೊಡ್ತಾರೆ. ಆದರೆ ನಮ್ಮ ಜೊತೆ ಇತ್ತಲ್ವ ಎರಡು ಫ್ಯಾಮಿಲಿ, ಅವರಿಬ್ಬರೂ ಹಿಂದಿಯವರಾಗಿದ್ದರು. ಹಾಗಾಗಿ ಇಂಗ್ಲೀಷ್ನಲ್ಲಿ ಎಕ್ಸ್ಪ್ಲೇನ್ ಮಾಡ್ತಿದ್ದಾರೆ. ನಾವಿಲ್ಲಿ ಕೂತಿರುವಾಗ ತುಂಬಾ ಕಾಫಿ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡಿದರು. ಅಂದರೆ ಈ ತೋಟದಲ್ಲಿ ಮೂರು ಬಗೆದು ಕಾಫಿ ಗಿಡಗಳಿದೆ, ಅದ್ರ ಬಗ್ಗೆ ಎಕ್ಸ್ಪ್ಲೇನ್ ಮಾಡಿದರು. ಅದು ಎಲ್ಲಿಂದ ಬಂತು, ಯಾವ ದೇಶದಿಂದ ಬಂತು, ಮತ್ತು ನಮ್ಮ Karnataka ದಲ್ಲಿ ಎಲ್ಲಿ ಜಾಸ್ತಿ ಕಾಫಿ ಬೆಳೀತಾರೆ ಅದ್ರ ಬಗ್ಗೆ ಮಾಹಿತಿ ನೀಡಿದರು. ಇದು ನೋಡಿ ಅಡಿಕೆ ಗಿಡ, ಅಡಿಕೆ ಗಿಡದ ಬಗ್ಗೆ ಮಾಹಿತಿ ನೀಡ್ತಿದ್ದಾರೆ. ಇದು ಪಲಾವ್ ಎಲೆ ಮರ, ಇದ್ರ ಬಗ್ಗೆ ಮಾಹಿತಿ ನೀಡ್ತಿದ್ದಾರೆ. ಪಲಾವ್ ಎಲೆ ಏನು ಬಿಡುತ್ತೆ, ಇದರಲ್ಲೇ ಚಕ್ಕೆ ಕೂಡ ತಯಾರಾಗೋದು.
ಇಲ್ಲಿ ಗಾಂಧಾರಿ ಮೆಣಸಿನ ಬಗ್ಗೆ ಮಾಹಿತಿ ನೀಡಿದರು. ಅಂದರೆ ನಮ್ಮ ಕಡೆ ಇದನ್ನು ಚುರುಕು ಮೆಣಸಿನ್ಕಾಯಿ ಅಂತ ಕೂಡ ಕರೀತಾರೆ. ಇದನ್ನು ತಿನ್ನೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದು ಏಲಕ್ಕಿ ಗಿಡ. ನಾವು ಹೋದಾಗಲೂ ಅಷ್ಟೇ ಏಲಕ್ಕಿ ಕಾಳುಗಳು ಬಿಟ್ಟಿತ್ತು, ಅದನ್ನು ಕೂಡ ತೋರಿಸ್ತಾರೆ, ನೋಡ್ಬೋದು ನೀವು. ಇದು ಮರ್ಗೆಣಸಿನ ಗಿಡ, ತುಂಬಾ ದೊಡ್ಡದಾಗಿ ಗಿಡ ಆಗಿತ್ತು. ಇದು ನಿಮಗೆಲ್ಲ ಗೊತ್ತಿರ್ಬೋದು, ಬಟರ್ ಫ್ರೂಟ್ ಅಥವಾ ಬೆಣ್ಣೆ ಹಣ್ಣಿನ ಗಿಡ. ಬೆಂಗಳೂರಲ್ಲೂ ಅಷ್ಟೇ, ಎಲ್ಲ ಕಡೆನೂ ಅಷ್ಟೇ ಇವಾಗ ಎಲ್ಲರೂ ಬೆಳೀತಾರೆ. ಹಾಗಾಗಿ ಎಲ್ಲರೂ ಆಲ್ಮೋಸ್ಟ್ ನೋಡಿರ್ತೀರ ಅಂತ ಅಂದ್ಕೊಂಡಿರ್ತೀನಿ. ಇಲ್ಲಿ ಕೋಕಮ್ ಕೂಡ ಬೆಳೀತಾರಂತೆ. ಅದನ್ನು ಹೇಗೆ ಪ್ರೋಸೆಸ್ ಮಾಡ್ತಾರೆ ಅನ್ನೋದನ್ನು ತೋರ್ಸೋದಕ್ಕೆ ಇಲ್ಲಿ ಕರ್ಕೊಂಬಂದರು. ಒಂದು ಚಿಕ್ಕದಾಗಿ ಯೂನಿಟ್ ಥರ ಮಾಡಿದ್ದಾರೆ. ಇಲ್ಲಿ ಬರ್ನ್ ಮಾಡ್ತಾರಂತೆ, ಅದನ್ನೇ ತಗೊಬಂದು ತೋರಿಸ್ತಿದ್ದಾರೆ. ಇದು ಕೋಕಮ್ ಅಂದರೆ ಇದು ಬರ್ನ್ ಮಾಡಿದ್ಮೇಲೆ ಈ ರೀತಿ ಆಗಿರೋದು. ಇದನ್ನು ಅಡುಗೆಗೆಲ್ಲ ಯೂಸ್ ಮಾಡ್ತಾರಂತೆ. ಇನ್ನೊಂದು ರೀತಿ ಕೋಕಮ್ ಬರುತ್ತೆ, ಅದರಲ್ಲಿ ನೆನೆಸ್ಬಿಟ್ಟು ಜ್ಯೂಸ್ ಕೂಡ ಮಾಡ್ತಾರೆ. ಇದು ಕಾಳು ಮೆಣಸಿನ ಗಿಡ ನೋಡಿ, ಅಲ್ಲಿ ಕೆಂಪು ಕಾಣ್ತಿದೆಯಲ್ವ ಮೇಲೆ, ಅದೇನೆ ಮೆಣಸು. ಅಂದರೆ ಸ್ಟಾರ್ಟಿಂಗ್ನಲ್ಲಿ ಅದು ಹಸಿರಾಗಿರುತ್ತೆ, ಆ ನಂತರ ಈ ಥರ ಕೆಂಪಗಾಗುತ್ತೆ. ಇದನ್ನು ಕಿತ್ಬಿಟ್ಟು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸ್ಬಿಟ್ಟು ಮಾರಾಟ ಮಾಡ್ತಾರೆ. ಇಲ್ಲಿ ಜೇನು ಸಾಕಾಣಿಕೆ ಕೂಡ ಮಾಡ್ತಾರೆ. ಜೇನು ಸಾಕಾಣಿಕೆ ಮಾಡೋದ್ರಿಂದ ಏನು ಉಪಯೋಗ ಅಂದರೆ, ಜೇನು ನೊಣಗಳು ಗಿಡಗಳಿಗೆ ಮಾಡುವ ಪರಾಗಸ್ಪರ್ಶದಿಂದ ಬೆಳೆಗಳ ಬೆಳವಣಿಗೆ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇದು ಚಕ್ಕೆ ಗಿಡ. ಚಕ್ಕೆನಲ್ಲಿ ಬರೋ ಅಂಥ ಒಳಪದರ ಮತ್ತು ಹೊರಪದರ ಎರಡನ್ನೂ ಕೂಡ ಅಡುಗೆಗೆ ಉಪಯೋಗಿಸ್ಬೋದು. ಚಕ್ಕೆ ಗಿಡದಲ್ಲಿ ಬರೋ ಅಂಥ ಎಲೆನೇ ಪಲಾವ್ ಎಲೆ ಅಂತ ಹೇಳ್ತಾರೆ. ಎಲ್ಲ ಥರದ ಕಾಫಿ ಮತ್ತು ಸ್ಪೈಸಸ್ ಗಿಡಗಳನ್ನ ನೋಡಿದ ನಂತರ ಕೆಳಗಡೆ ಹೋಗ್ತಿದ್ದೀವಿ. ಕೆಳಗಡೆ ಹೋದರೆ ಚಾಕ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಮತ್ತು ಮ್ಯೂಸಿಯಂನ ನೋಡ್ಬೋದು.
ಚಾಕ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ಒಳಗಡೆ ಬಂದಿದ್ದೀವಿ. ಇಲ್ಲಿ ನಿಮಗೆ ಕಾಫಿನ ಹೇಗೆ ಪ್ರೋಸೆಸ್ ಮಾಡ್ತಾರೆ ಮತ್ತು ರೋಸ್ಟಿಂಗ್ ಎಲ್ಲ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡ್ತಾರೆ. ಇದೇ ಯೂನಿಟ್ನಲ್ಲಿ ಒಳಗಡೆ ಹೋದರೆ ಕಾಫಿ ಮ್ಯಾನುಫ್ಯಾಕ್ಚರಿಂಗ್ ಹೇಗೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ನೀಡೋದಕ್ಕೆ ಅಂತ ಅಲ್ಲಿ ಕರ್ಕೊಂಡು ಹೋಗ್ತಾರೆ. ಇದೇ ನೋಡಿ ಕಾಫಿ ರೋಸ್ಟಿಂಗ್ ಮಿಷಿನ್.
In our concept, sir, yesterday bean, today sale, three to three, business to customer. If you want hundred percent bean with the details, powder, ivory flavoring, chocolate, vanilla, chicory.
ಈಗ ಚಾಕ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಮಾಡೋ ಜಾಗಕ್ಕೆ ಬಂದಿದ್ದೀವಿ. ಇಲ್ಲಿ ಕೋಕೋ ಬೀನ್ ಬಗ್ಗೆ ಮಾಹಿತಿ ಕೊಡ್ತಾರೆ. ಹಾಗೆಯೇ ಲಾಸ್ಟ್ನಲ್ಲಿ ಚಾಕ್ಲೇಟ್ ಕೂಡ ಟೇಸ್ಟ್ ಮಾಡೋದಕ್ಕೆ ಅಂತ ಕೊಡ್ತಾರೆ. ಕಾಫಿ ಮತ್ತು ಚಾಕ್ಲೇಟ್ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೋಡಿದ ನಂತರ ಮ್ಯೂಸಿಯಂಗೆ ಹೋಗ್ತಿದ್ದೀವಿ.
ಮ್ಯೂಸಿಯಂನ ತುಂಬ ನೀಟಾಗಿ ಮೇಂಟೈನ್ ಮಾಡಿದ್ದಾರೆ. ಹಾಗಾಗಿ ಇಲ್ಲಿ ಬರೋರೆಲ್ಲ ಚಪ್ಪಲಿನ ಆಚೆನೇ ಬಿಟ್ಬಿಟ್ಟು ಹೋಗ್ಬೇಕಾಗತ್ತೆ. ಮ್ಯೂಸಿಯಂ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಮೊದಲು ನೋಡೋದೇನೆ ಕಾಫಿ ಗಿಡ. ಆ ಕಾಫಿ ಗಿಡನ ಒಂದು ತೊಟ್ಟಿ ಮಾಡಿಬಿಟ್ಟು ಅದ್ರೊಳಗಡೆ ನೆಟ್ಟಿದ್ದಾರೆ. ಹಾಗೇನೆ ಬಿಸಿಲು ಮತ್ತು ಮಳೆ ಎರಡೂ ಕೂಡ ಅಲ್ಲಿ ಬರುತ್ತೆ. ಹಾಗಾಗಿ ಹಸಿರು ಹಸಿರಾಗಿ ತುಂಬಾ ಚೆನ್ನಾಗಿ ಕಾಣ್ತಿತ್ತು ಕಾಫಿ ಗಿಡ. ಇಲ್ಲಿ ಮುಖ್ಯವಾಗಿ ಕಾಫಿಗೆ ಸಂಬಂಧಪಟ್ಟಾಗೇನೆ ಮ್ಯೂಸಿಯಂ ಮಾಡಿದ್ದಾರೆ. ಅಂದರೆ ಹಿಂದಿನ ಕಾಲದಲ್ಲಿ ಕಾಫಿ ಮಿಷಿನ್ಗಳು ಹೆಂಗಿತ್ತು, ಈಗ ಯಾವ ರೀತಿ ಮಿಷಿನ್ಗಳು ಬಂದಿದೆ, ಹಾಗೆಯೇ ಫಿಲ್ಟ್ರುಗಳು, ಕಾಫಿ ಜಗ್ಗುಗಳು, ಮಗ್ಗುಗಳು ಎಲ್ಲವುದು ಕೂಡ ಮ್ಯೂಸಿಯಂನಲ್ಲಿ ಇಟ್ಟಿದ್ದಾರೆ. ಹಾಗೆಯೇ ಕಾಫಿಗೆ ಸಂಬಂಧಪಟ್ಟಾಗೆ ವಿಧ ವಿಧದ ಫೋಟೋಗಳು ಕೂಡ ಹಾಕಿದ್ದಾರೆ. ಜೊತೆಗೆ ಅದ್ರ ಬಗ್ಗೆ ಮಾಹಿತಿ ಕೂಡ ಬರೆದ್ಬಿಟ್ಟು ಹಾಕಿರೋದ್ರಿಂದ ಅಲ್ಲಿಗೆ ಬರೋ ಎಲ್ರಿಗೂ ಮಾಹಿತಿ ಸಂಪೂರ್ಣವಾಗಿ ಸಿಗುತ್ತೆ. ನೋಡಿ, ಇಲ್ಲಿ ಮುಂಚೆ ಎಲ್ಲ ಮಣ್ಣಿನ ಮಡಿಕೆಯಿಂದ ಅಡುಗೆ ಮಾಡ್ತಾಯಿದ್ರು. ಹಾಗೆಯೇ ಒಲೆನೂ ಕೂಡ ಮಣ್ಣಿಂದ ಇರ್ತಾಯಿತ್ತು. ಹಾಗಾಗಿ ಅದನ್ನ ಇಟ್ಟಿದ್ದಾರೆ. ಹಾಗೆಯೇ ಇಲ್ಲಿ ಕೆಲವು ಮಿಷಿನರಿಗಳು ಇಟ್ಟಿದ್ದಾರೆ. ಅಂದರೆ ಮುಂಚೆ ಎಲ್ಲ ಹೇಗೆ ಪೌಡ್ರ್ ಮಾಡ್ತಾಯಿದ್ರು, ಹಾಗೆ ಫಿಲ್ಟ್ರುಗಳು ಯಾವ ರೀತಿ ಇರ್ತಾಯಿತ್ತು ಅದ್ರ ಬಗ್ಗೆ. ಹಾಗೆ ನೋಡಿ, ಇಲ್ಲೆಲ್ಲ ಫಿಲ್ಟ್ರುಗಳಿಟ್ಟಿದ್ದಾರೆ. ನೋಡಿ, ಇಲ್ಲಿ ಜಗ್ಗುಗಳಿದೆ, ಇಲ್ಲಿ ಲೋಟಗಳಿಟ್ಟಿದ್ದಾರೆ. ಈಗಿನ ಜನ್ರೇಷನ್ನಲ್ಲಿ ಜಾಸ್ತಿ ಪಿಂಗಾಣಿ ಲೋಟಗಳನ್ನ ಯೂಸ್ ಮಾಡ್ತಿದ್ದೀವಿ, ಹಾಗಾಗಿ ಅದನ್ನು ಕೂಡ ಇಟ್ಟಿದ್ದಾರೆ. ನೋಡಿ, ಈಗ ಯೂಸ್ ಮಾಡ್ತಿರೋ ಅಂಥ ಮಿಷಿನರಿಗಳಿದೆಲ್ಲ. ಹಾಗೆಯೇ ಈಗಿನ ಕಿಚನ್ಗಳು ಹೇಗಿರುತ್ತೆ ಅದ್ರ ಬಗ್ಗೆನೂ ಹಾಕಿದ್ದಾರೆ. ನಾನು Mercara Gold Estate ಬಗ್ಗೆ ಮಾಡಿದಂಥ ವಿಡಿಯೋ ಹೇಗಿತ್ತು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡೋದ್ರ ಮೂಲಕ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Thank you.